ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ಯಶವಂತ್. ಒಂದು ಸ್ಪೆಷಲ್ ಜಾಗಕ್ಕೆ ನಾನು ಬಂದಿದ್ದೀನಿ ಆ್ಯಂಡ್ ಇವತ್ತು ಒಬ್ಬರನ್ನ ಮೀಟ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಯಾರು ಅಂತ ನೋಡಿದ್ರೆ ಅಲ್ಲಿ ಒಂದು ಕಾರ್ ಬರ್ತಾ ಇದೆಯಲ್ಲ, ಆ ಕಾರಲ್ಲಿ ಇಬ್ಬರು ಗೆಸ್ಟ್ ಕೂತಿದ್ದಾರೆ. ತುಂಬ ಫಾಸ್ಟಾಗಿ ಬರ್ತಾ ಇದ್ದಾರೆ. ಇವ್ರ ಜೊತೆ ನನ್ನ ಮಾತುಕತೆ. ಹಾಯ್, ಹೇಗಿದ್ದೀರಾ?
ಆರಾಮ್ ಆರಾಮ್, ಬನ್ನಿ.
Hi hi. So ಒಂದು ಟ್ರಾವೆಲ್ ಮಾಡೋಣ ನಿಮ್ಮ ಜೊತೆ ಅಂತ ಹೋಣ.
ಆರಾಮ ಬನ್ನಿ ಹೋಗೋಣ. ಹತ್ತಿ ಹತ್ತಿ.
ಸೊ ಈ ಕಾರಲ್ಲಿ ಇವಾಗ ನಮ್ಮ ಪ್ರಯಾಣ ಶುರು. ಎಸ್, ನಮ್ಮ ಆಡಿಯನ್ಸ್ಗೆ ಒಂದು ಹಾಯ ಬಾಯ
ಸದ್ಯಕ್ಕೆ ಹಾಯ್ ಹೇಳೋಣ, ಅಲ್ಲಿ ಮುಂದೆ ಹೋಗಿ ಸ್ವಲ್ಪ ಮಾತಾಡ್ಕೊಂಡು ಆಮೇಲೆ ಬಾಯ್ ಹೇಳೋಣ ಅಲ್ಲ.
ಮಾತಾಡೋಣ. ಎಸ್, ಓಕೆ, ಮತ್ತೆ welcome back. So ಈಗ ತಾನೇ ಕಾರಲ್ಲಿ ಆರಾಮಾಗಿ ಪ್ರಯಾಣ ಮಾಡ್ತಾ ಇದ್ವಿ, ಒಂದಷ್ಟು ಮಾತಾಡ್ತಾ ಇದ್ದೆ. ಸಿಕ್ಕಾಪಟ್ಟೆ ಬಿಸಿಲು ಹೊರಗಡೆ. ಸೊ ಸೀದಾ ಈಗ ಮನೆ ಒಳಗಡೆ ಕರ್ಕೊಂಬಂದ್ಬಿಟ್ಟಿದ್ದೀನಿ ನನ್ನ ಇಬ್ಬರು ಗೆಸ್ಟ್, Lossemadha yogi ಹಾಗೂ Sonu Gowda. ಹೇಗಿದ್ದೀರಾ?
ಸೂಪರ್.
ಸೊ ಮತ್ತೊಮ್ಮೆ ನಿಮಗೆ welcome to.
ನಾನು ಚೆನ್ನಾಗಿ, ನೀವು ಹೇಗಿದ್ದೀರಾ? Thank you.
ಸಾರಿ,
ಬಿಸಿಲಿಂದ ಬಂದಿದ್ದಕ್ಕೇನಾ ಧೂಳು?
ಧೂಳು ಧೂಳು, ಡಸ್ಟ್ ಅಲರ್ಜಿ ಆಗ್ಬಿಟ್ಟಿದೆ.
ಓಕೆ, ಅದು ಓಪನ್ ಕಾರ್ ಬೇರೆ ನಾವು ಬಂದಿದ್ದು,
ಓಪನ್ ಕಾರ್ ಬೇರೆ ಅಲ್ವಾ, ಸೊ ಡಸ್ಟ್ ಅಲರ್ಜಿ ಆಗ್ಬಿಟ್ಟಿದೆ.
ಸಿಕ್ಕಾಪಟ್ಟೆ ಬಿಸಿಲಲ್ಲ.
ಮತ್ತು ನಂಗೆ ಸಖತ್ ಸೆನ್ಸಿಟಿವ್ ಸೈನಸ್ ಎಲ್ಲ ಇದೆಯಲ್ಲ, ಸೊ ಇಮಿಡಿಯೇಟಾಗಿ ಎಫೆಕ್ಟ್ ಆಗುತ್ತೆ.
ಹಾಂ, ಹೌದಾ? But ಯೋಗಿನ ನೋಡದೆ ಸೆನ್ಸಿಟಿವ್ ಅಂತ ಹೇಳೋದೇ ಇಲ್ಲ.
Sensitive baby.
ಹಂಗೆ ಅನ್ಸುತ್ತೆ ಅಷ್ಟೇ, ಬಟ್ ನಾನು ತುಂಬ ಸೆನ್ಸಿಟಿವ್.
ನಾನು ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದ್ದೀನಿ. ಏನು ಬಿಸಿಲಿರಲಿ ಧೂಳಿರಲಿ ಆರಾಮಾಗಿ ಕೂತ್ಕೊಂಡಿದ್ದೀನಿ ನೋಡಿ.
ಅದಕ್ಕೆ
ಕಲರ್ ಮಾತ್ರ ಡಲ್ ಆಗಿಲ್ವಲ್ಲ, ಈಗ ನಾವಿಬ್ರು ಸ್ವಲ್ಪ ಡಲ್ ಆದಂಗೆ ಕಾಣಿಸ್ತಾ ಇದೀವಿ ಯಾಕೋ.
ಮೇಕಪ್ ಅಲ್ವಾ ಅದು, ಮೇಕಪ್
ಈಗ ಮೇಕಪ್ ಮಾಡ್ಕೊಂಡ್ರಲ್ಲ ಕರೆಕ್ಟ್,
ಓಹೋ,
ಮಾಡ್ಕೊಂಡು.
ಅದಕ್ಕೆ ನೋಡಿ ನೀವು ಹೆಂಗಿ
ಏನು ಎಷ್ಟರಿಂದ ಮೇಕಪ್ ಮಾಡ್ಕೊಂಬಿಡೋದಕ್ಕಾಗತ್ತೆ? ಒಂದು ಲೇಯರ್ ಮಾಡ್ಕೊಬೋದು ಅಷ್ಟೆ.
ಗೊತ್ತಿಲ್ಲ, ಆದ್ರೂ ಅವಾಗಲೇ ಬೆಳ್ಳಗೆ ಕಾಣೋದು. ಹೆಂಗಿತ್ತು ಬಿಸಿಲು ಆಚೆ ಕಡೆ?
ಇವಾಗಲೇ ಫೆಬ್ರವರಿನಲ್ಲೇ ಹೆಂಗಿದೆ ಅಂತಂದರೆ can't imagine May and all.
ಮುಗ್ದು ಹೋದ ವರ್ಷನೇ ತಡ್ಕೊಳಕ್ ಆಗ್ಲಿಲ್ಲ ನಮ್ಗೆ, ಈ ವರ್ಷ ಇನ್ ಹೆಂಗೆ ಕತೆ.
ಯಪ್ಪ,
Yes,
O
and car ನೋಡಿದ್ರೆ ತುಂಬಾ ಡಿಫ್ರೆಂಟ್ ಆಗಿತ್ತು. ಸೊ ಸಿದ್ಲಿಂಗುನಲ್ಲಿ ಕಾರ್ ಕ್ರೇಜ್ ಸಕ್ಕದಾಗಿತ್ತು.
ಹೌದು
ಸೊ ಅಪ್ಪು ಸರ್ ಕೂಡ ಒಂದು ಒಳ್ಳೆ ಸಾಂಗನ್ನ ಹಾಡ್ಕೊಟ್ಟಿದ್ರು.
ಹೌದು. ಹಾಂ,
ಸೊ ಈಗಲೂ ಒಂದು ಕಾರ್ ಇದೆ. ಸೊ ಈ ಕಾರು ಸಿನಿಮಾದಲ್ಲಿ ಇರುತ್ತಾ? ಇಲ್ಲೂ ಕಾರ್ ಕ್ರೇಜ್ ಹಂಗೆ ಇರುತ್ತಾ?
ಈ ಕಾರ್ ಡೆಫಿನೆಟ್ಲಿ ಸಿನಿಮಾಲಿದೆ. ನಾವು ಸಾಂಗ್, ಒಂದು ವಿಡಿಯೋ ಸಾಂಗ್ ಬಿಟ್ಟಿದ್ದೀವಿ, ಕತೆ ಒಂದು ಆ ಸಾಂಗಲ್ಲೇ ಕಾಣಿಸುತ್ತೆ ಕಾರು. ಸೊ ಎಸ್, ಡೆಫಿನೆಟ್ಲಿ ಇರುತ್ತೆ. ಈ ಕಾರು ಕೂಡ ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಸಿನಿಮಾಲಿ.
Sidlingu ಇರೋ ಕಡೆ ಕಾರ್ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ ಅಕ್ಕ.
ಹುಡುಗಿರ್ ಮಾತ್ರ ಚೇಂಜ್ ಆಗ್ತಾರೆ, ಆದ್ರೆ ಕಾರು ಅದೇ ಇರುತ್ತೆ.
ಆ ಹಾ ಹಾ, ಏನು ಬೇಕು ಬೇಕು ಅಂತ ಚೇಂಜ್ ಮಾಡ್ತಾನ ಸಿದ್ಲಿಂಗು.
ಇಲ್ಲ, ನೆಕ್ಸ್ಟ್ ಅದೇ ಕ್ವಶನ್. ಇವಾಗ ಹುಡುಗಿ ಫಸ್ಟ್ ಇದ್ದಿದ್ದು ರಮ್ಯಾ ಮೇಡಮ್ ಅವರಿದ್ರು. ಸೊ ಇವಾಗ ಸೋನು ಅವ್ರು ಹೆಂಗ್ ಬಂದ್ರು, ಏನ್ ಕತೆ?
ರಮ್ಯಾ ಮುಂಚೆ ಇದ್ದಿದ್ದು ಶಶಿಕಲಾ, ಶಶಿಕಲಾ ಆದಮೇಲೆ ಮಂಗಳ. ಚಿಕ್ಕ ವಯಸ್ಸಲ್ಲಿ ಇದ್ದಾಗ, ಸ್ಕೂಲಲ್ಲಿ ಇದ್ದಾಗ ಶಶಿಕಲಾ ಲವ್ ಮಾಡ್ತಾ ಇರ್ತಾನೆ.
ಚಿಕ್ಕ ವಯಸ್ಸಿನ ಲವ್ ಸ್ಟೋರಿ. ಹಾಂ
ಅಂದರೆ ಲವ್ ಅಂದರೆ ಕಾರ್ ಇರುತ್ತೆ ಅಂತ ಇಷ್ಟಪಡ್ತಿರ್ತಾನೆ.
ಹಾಂ
ಆಕೆಗೆ ಆಕ್ಸಿಡೆಂಟ್ ಆಗಿ ತೀರ್ಕೋತಾಳೆ. ನೆಕ್ಸ್ಟು ಮಂಗಳ ಟೀಚರ್ನ ಇಷ್ಟಪಡ್ತಾನೆ. ಅವರು ಪಾಪ ಒಂದು ದುರಂತವಾದ ಒಂದು ಎಂಡಿಂಗ್ ಆಗ್ಬಿಡುತ್ತೆ.
ಹ್ಞೂ
ಸೊ ಅದಾದ ನಂತರ ಏನು ಜೀವನ ಹಿಂಗಾಗೋಯ್ತಲ್ಲ, ನಾನು ಇಷ್ಟಪಟ್ಟಿದ್ದೆಲ್ಲ ಕಳ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ ಆ ಒಂದು ಜಂಜಾಟದಲ್ಲಿದ್ದಾಗ ಸಿಗೋದು ನಿವೇದಿತಾ.
ಹ್ಞೂ
ಸೊ ನಿವೇದಿತಾ ಜೊತೆ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ, ಅಲ್ಲೇನೊಂದು ಶುರು ಆಗುತ್ತೆ.
ಅಲ್ಲಿಂದ ಒಂದು ಶುರು ಆಗುತ್ತೆ. ಓಕೆ, ಸೊ ಹೆಂಗೆ ನಿಮಗೆ ಈಗ ಇದು ಫಸ್ಟ್ ಕೇಳ್ಬಿಡ್ತೀನಿ, ಇದು ಪಾರ್ಟ್ 2 ಕಂಟಿನ್ಯೂನಾ ಸೀಕ್ವಲ್?
ಅಫ್ಕೋರ್ಸ್, ಅದಕ್ಕೆ Sidlingu 2 ಅಂತ
ಕಂಟಿನ್ಯೂಯೇಷನ್ ಇದು, ಕಂಟಿನ್ಯೂಯೇಷನ್.
ಅದಕ್ಕೆ ಕೆಲವರು Sidlingu 2 ಅಂತ ಇಟ್ಕೊಂಡು ಇಲ್ಲ ಇದು ಹೊಸ ಕತೆ ಅಂತ ಹೇಳ್ತಾರೆ.
ಇಟ್ಟಿರೋದು.
ಅದಕ್ಕೆ ಫಸ್ಟ್ ನನಗೆ ಕ್ಲಾರಿಟಿ ಸಿಕ್ಬಿಟ್ರೆ ಬೆಟರ್ ಅಂತ.
ಇಲ್ಲ ಇಲ್ಲ, ಹೊಸ ಕತೆ ಏನಿಲ್ಲ, ಆ ಥರದ್ದು ಯಾವುದೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಮೊದಲನೇ ಪಾರ್ಟ್ಗೆ ಕನೆಕ್ಷನ್ 100% ಇದೆ.
ಓಕೆ
ಸೊ ಸಿದ್ಲಿಂಗು ಅವನ ಜೀವನದಲ್ಲಿ ಏನೇನು ಆಯಿತು ಅಂತ ನಾವು ಪಾರ್ಟ್ 1 ಹೇಳಿದ್ವಿ. ಸೊ ಪಾರ್ಟ್ 2 ಅಲ್ಲೂ ಅವನ ಜೀವನದಲ್ಲಿ ಏನಾಗುತ್ತೆ ಅನ್ನೋದನ್ನ ಹೇಳಿದ್ವಿ.
ಓಕೆ
ಇನ್ಫ್ಯಾಕ್ಟ್ ನಾವು ಕತೆಯೊಂದು ಶುರುವಾಗಿದೆ ಆ ಹಾಡಿನಲ್ಲೂ, ಕತೆಯೊಂದು ಕಾಡಿದೆ, ಕತೆಯೊಂದು ಕಾಡಿದೆ ಆ ಸಾಂಗ್ನಲ್ಲೂ ಕೂಡ ಒಂದು ವಿಜುವಲ್ಸ್ನ ತೋರಿಸ್ತೀವಿ.
ಕತೆಯೊಂದು ಕಾಡಿದೆ.
ಹ್ಞೂ
ಅಂದರೆ ಪಾರ್ಟ್ 1.
ಹ್ಞೂ
ಸೊ ಏನಕ್ಕೆ ತೋರಿಸ್ತೀವಿ ಅಂತಂದರೆ ಹೀಸ್ ಜಸ್ಟ್ ಮೆಮರೀಸ್. ಸೊ ಅದು ಹೋಗ್ತಾ ಇದೆ, ಇವಾಗ ಹೊಸದು ಒಂದು ಕತೆ ಸ್ಟಾರ್ಟ್ ಆಗಿದೆ ಅಂತ.
ಓಕೆ, ಇದ್ರಲ್ಲಿ ನೀವು ಟೀಚರು, ಕನ್ನಡಕ ಹಾಕೊಂಡಿರೋ ಟೀಚರು, ಏನಕ್ಕೆ ಗ್ಲಾಸ್ ಅನ್ನೋದು ಮುಖ್ಯವಾಗಿರುತ್ತೆ ಇಲ್ಲಿ ಅಂತ?
ಎಸ್ ಎಸ್.
ಗೊತ್ತಿಲ್ಲ, ನಮ್ಮ ವಿಜಯ್ ಪ್ರಸಾದ್ ಅವ್ರಿಗೆ ಬಹುಶಃ ಅವ್ರು ನನಗೂ ಗ್ಲಾಸ್ ಇದೆ, ಮೋಸ್ಟ್ಲಿ ಕಾಣೋರೆಲ್ಲ ಕೂಡ್ರು ಅನ್ಕೊಂಬಿಟ್ಟಿದಾರೆ
ಅಲ್ಲಿ ನಿಮಗೂ ಈ ಸರಿ ಗ್ಲಾಸ್ ಹಾಕಿಸ್ಬಿಟ್ಟಿದ್ದಾರೆ ಯಾಕೆ?
ಇಲ್ಲ ಇಲ್ಲ, ಅವ್ರು ಗ್ಲಾಸ್ ಹಾಕೋತಾರೆ.
ಡೈರೆಕ್ಟ್ರು ಅಂತ.
ಅವ್ರನ್ನ ನೋಡಿದೀರಾ?
ಯಾರನ್ನ?
ಸರ್ನ ನೋಡಿದೀರಾ? ಅವ್ರು ಗ್ಲಾಸ್ ಹಾಕೋತಾರೆ.
ಓಕೆ, ಅವ್ರು ಹಾಕೊಳ್ಳೋದಕ್ಕೆ. ಇಲ್ಲಿ ಹೀರೋ ಹೀರೋನ್ಗೂ ಗ್ಲಾಸ್ ಹಾಕ್ಸಿದ್ದಾರೆ.
ಎಸ್.
ಮೊನ್ನೆ ನೋಡ್ತಾ ಇದ್ದೆ, ಮೊನ್ನೆ ಪ್ರೆಸ್ ಮೀಟಲ್ಲೂ ಇದು ಬೇರೆ ಹಾಕೊಂಡಿದ್ರಿ. ನಾನೇನೋ ರಿಯಲ್ ಆಗಿ ಏನಾದ್ರು ಆಯ್ತೇನೋ ಅನ್ಕೊಂಡೆ.
ಹೌದು ಹೌದು, ನೆಕ್ <laughs> ಹೌದು, ಅದು ಪಾತ್ರಕ್ಕಷ್ಟೇ.
ಆಮೇಲೆ ಸಾಂಗಲ್ಲೂ ಹಾಕೊಂಡಿದ್ರಲ್ಲ, ಓಕೆ ಅಂತ ಅನ್ಕೊಂಡೆ. ಏನಾಗಿತ್ತು ಅವತ್ತೇನೂ ಆಗಿರ್ಲಿಲ್ಲ,
ಅದು ಬಹುಶಃ ಅದೊಂದು ಎಕ್ಸ್ಟ್ರಾ ಆ್ಯಡ್ ಆಗುತ್ತಲ್ಲ, ಒಂದು ಲುಕ್ಗೆ ಒಂದು ಆ್ಯಡ್ ಆಗುತ್ತೆ. ಇವತ್ತವರೆಗೂ ನಾನು ಯಾವ ಸಿನಿಮಾಲೂ ಹಾಕಿಲ್ಲ ಕನ್ನಡಕ, ಒಂದು ಸಿನಿಮಾಲಿ ಹಾಕಿದ್ದೀನಿ ಅಷ್ಟೇ.
ಹಾಕಿಲ್ಲ.
ಅದು ಬಿಟ್ಟರೆ ಸುಮಾರು ವರ್ಷ ಆಗೋಯ್ತು ಅದು.
ಹಾಂ
ಸೊ ಇವಾಗ ಟ್ರೈ ಮಾಡಿದ್ದೀವಿ ಕನ್ನಡಕ ಜೊತೆಗೆ ನೆಕ್ ಬ್ಯಾಂಡು, ಕತ್ತಿ ಏಟಾಗಿರುತ್ತೆ ಅವನಿಗೆ.
ಹ್ಞೂ ಹ್ಞೂ
ಸೊ ಪಾರ್ಟ್ 1 ಕ್ಲೈಮ್ಯಾಕ್ಸ್ ಫೈಟಲ್ಲಿ ಏಟ್ ಬಿದ್ದಿರುತ್ತೆ, ಸೊ ಅದು ಹಂಗೆ ಕಂಟಿನ್ಯೂ ಆಗಿರುತ್ತೆ ಅಂತ ಸಿನಿಮಾ ಪೂರ್ತಿ ಕ್ಯಾರಿ ಆಗುತ್ತೆ.
ಸೊ ಸಿನಿಮಾ ಫುಲ್ ಕ್ಯಾರಿ ಆಗಿರುತ್ತಾ? ಓಕೆ,
ಇವ್ರಿಗೂ ಅಷ್ಟೇ ಕನ್ನಡಕ, ಒಂದು ಬ್ಯಾಗು ಟಿಪಿಕಲ್ ಆಗಿ
ಹಾಂ ಹಾಂ. ಸೊ ನೀವು ಹಿಂಗೆ ಮಾಡ್ತಾ ಇರ್ತೀರಾ?
ಇಲ್ಲ ಇಲ್ಲ, ಅದು ಮಾಡೋದಕ್ಕೇ ಕಟ್ ಮಾಡಿ ಮತ್ತೆ ರೀಟೇಕ್ ಮಾಡಬೇಕಾಗಿತ್ತು.
ಬೇಡ ಅಂದ್ರ? ಬೇಡ ಅಂದ್ರ?
Yeah, so he didn't wanted any of those mannerisms.
ಹ್ಞೂ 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 okay, ಒಂದು ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದ್ರಿ, ನಾನು ಮತ್ತೆ ಯೋಗಿ ಸಾಕಷ್ಟು ವರ್ಷಗಳ ಸ್ನೇಹಿತರು ಅಂತ.
So
ಸೊ ಇವಾಗ ಸ್ಕ್ರೀನ್ನ ಶೇರ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಹೆಂಗಿತ್ತು ಒಂದು ಎಕ್ಸ್ಪೀರಿಯನ್ಸ್? ಆಮೇಲೆ ಹೊರಗಡೆ ಸ್ನೇಹಿತರಾಗಿ ನೋಡೋದಕ್ಕೂ, ಸೊ ಒಂದಷ್ಟು ದಿನಗಳ ಕಾಲ ಜೊತೆಲಿ ಕೆಲಸ ಮಾಡೋದಕ್ಕೂ ಹೆಂಗಿತ್ತು?
ಒಂದೇ ಥರ ಇತ್ತು ಅನ್ಸುತ್ತೆ ನನಗೇನು ಆ ಥರ ವಾ ಫೀಲ್.
ಅದೇನು ಅಷ್ಟು ಅಸಹ್ಯವಾಗಿ ಬೇಜಾರು ಮಾಡ್ಕೊಂಡು ಹೇಳ್ತಾ ಇದ್ದೆ.
ಅಲ್ಲ, ನನಗೆ ಹಂಗೆ ಅನ್ನಿಸ್ತು.
ಹಾಂ,
ಈಗ ಫ್ರೆಂಡ್ಸ್ ಅಂದ್ರೆ ಅಪರೂಪಕ್ಕೋ ಈವೆಂಟ್ಗೂ ಒಂದ್ಸರಿ ಸಿಗ್ತೀವಿ ಅವಾಗ. ಸೊ ಒಂದಷ್ಟು ದಿನಗಳ ಕಾಲ ಜೊತೆಲಿ ಕೆಲಸ ಮಾಡ್ತಾ ಇದೀವಿ ಅಂತ.
ಅಂದರೆ ಇವಾಗ ನಾನು ಯಾವುದೋ ಬೇರೆ ಹೀರೋ ಜೊತೆ ನಂಗೆ ಪರಿಚಯನೇ ಇಲ್ಲ ಅಂದಾಗ ಅವಾಗ ಹಿಂಗಿರತ್ತೆ, ಹಾಯ್ ಹೇಗಿದ್ದೀರಾ ಏನು ಎತ್ತ ಅಂತ. ಇಲ್ಲ ಏನೋ ಹೆಂಗಿದೆಯೋ ಆ ಥರ ಇತ್ತು ನಮ್ಮಿಬ್ಬರದು. So that is what it is. But ಏನು ಅಂತಂದರೆ the connection of, ಅಂದರೆ ಮತ್ತೆ ನಾನು ಎಷ್ಟೋ ಸುಮಾರು ವರ್ಷಗಳಾದಮೇಲೆ ಅವನ್ನ ಮೀಟ್ ಮಾಡಿದ್ದು.
ಹ್ಮ್
ಸೊ I did not, ಅಂದರೆ ಟಚ್ಚೇ ಇಲ್ಲ, ನಾವಿಬ್ಬರು ಮತ್ತೆ ಹೇಗೆ ಮಾತಾಡೋದು ಆ ಥರದ್ದು ಇಲ್ಲೇ ಇರಲಿಲ್ಲ.
ಹ್ಮ್
ಆರಾಮಾಗಿ ಕೂತ್ಕೊಂಡ್ವಿ, ಆರಾಮಾಗಿ ಮಾತಾಡಿದ್ವಿ, ಆರಾಮಾಗಿ ಆ್ಯಕ್ಟ್ ಮಾಡಿದ್ವಿ.
ಇವಳು ಗಾಸಿಪ್ ಮಾಡೋದು ತುಂಬ ಇಷ್ಟ. ಸೊ ಸೆಟ್ಟಲ್ಲಿ ಕೂತಾಗೆಲ್ಲ ಗಾಸಿಪ್ ಮಾಡೋಳು.
ಆಯ್ತು, ಒಂದು ಗಾಸಿಪ್ ಹೇಳು.
ಒಂದೊಂದು ಗಾಸಿಪ್ಪು,
ಅದು ಹೇಳೋಕ್ಕಾಗಲ್ಲ,
ಹಾಂ, ಒಂದು ಗಾಸಿಪ್ ಹೇಳು.
ಒಂದ್ ಗಾಸಿಪ್ಪು.
ಹೇಳು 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 ಹೇಳು
ಹೇಳ್ಬಿಟ್ರೆ ಭಾರಿ ಕಷ್ಟ ಆಗತ್ತೆ,
ಹಾ, ಇಲ್ಲ,
ಹೇಳು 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 ಹೇಳು.
ಭಾರಿ ಕಷ್ಟ ಆಗತ್ತೆ.
ಇಲ್ಲ ಇಲ್ಲ ಇಲ್ಲ, ಹೇಳು,
ಸಿಂಪಲ್ ಆಗಿರೋದು, ಪ್ಲೇನ್ ಆಗಿರೋದು.
ಬೇಡ ಬೇಡ, ಅದು ಪ್ಲೇನ್ ಆಗಿರೋದೆಲ್ಲ ಮಾತೇ ಆಡಲ್ಲ ಅವಳು.
ಒಂದೇ ಒಂದು ಹೇಳು. ಏನೂ ಇರಲ್ಲ, ಓಕೆನಾ? ಏನೂ
ಅಲ್ಲ, ಗಾಸಿಪ್ ಅಂದ್ರೆ ಯಾರ ಬಗ್ಗೆ?
ಎಲ್ರ ಬಗ್ಗೆ ಇಂಡಸ್ಟ್ರಿಲಿ ಎಲ್ರ ಬಗ್ಗೆನೂ ಗಾಸಿಪ್ ಮಾಡ್ತಾಳೆ ಅವಳು.
ಅಲ್ಲಿನವ್ರ ಬಗ್ಗೆನಾ ಇಲ್ಲ ಔಟ್ ಆಫ್ ಬಾಕ್ಸ್ ಗಾಸಿಪ್?
ಇವಳು ಹೆಂಗೆ ಅಂದ್ರೆ, ನಾ ಇನ್ನೊಬ್ರಿಗೆ ಯಾರಿಗೋ ಇದನ್ನೇ ರೇಗ್ಸಿದ್ದೆ, ಇವಳು ನಮ್ಮ ಇಂಡಸ್ಟ್ರಿ ಕರಣ್ ಜೋಹರ್ ಅಂತ ಎಲ್ಲ ವಿಷಯ ಗೊತ್ತಿರೋ ಇವಳಿಗೆ, ಎಲ್ಲ ವಿಷಯ ಗೊತ್ತು, ಎಲ್ಲ ವಿಷಯನೂ ಮಾತಾಡ್ತಾಳೆ.
ಅಯ್ಯೋ.
ಇವಾಗ ನಮ್ಗೆ ಸುಮ್ಮನೆ ನಾನು ಆ್ಯಕ್ಚುಲಿ ಇಂಡಸ್ಟ್ರಿ ಅವ್ರ ಜೊತೆ ಟಚಲ್ಲೇ ಇರಲ್ಲ ನಾನು.
ಹ್ಮ್ ಹ್ಮ್
ಸೊ ಇವಳು ಬಂದು ಕೂತ್ಲು ಅಂದರೆ ಒಂದು ವಿಷಯ ಶುರು ಮಾಡ್ತಾಳೆ, ಹೌದೇನೆ ಹಿಂಗೆಲ್ಲ ಆಯ್ತು, ಅವ್ರು ಹಿಂಗೆ ಮಾಡ.
ಹೌದೇನೆ ಯಪ್ಪ, ನೋಡಿದವರು they think I am a big, big mouth. ನೀವೇ ಹೇಳಿ, ನಾನು ಇವಾಗ ಎಷ್ಟು ಸತಿ ಇಂಟರ್ವ್ಯೂ ಮಾಡಿದ್ದೀರಾ, ಎಷ್ಟು ಸತಿ ಮೀಟ್ ಮಾಡಿದ್ದೀರಾ, ನಾನು ಯಾವತ್ತಾರು ಆ ಥರ ಮಾತಾಡಿದ್ದೀನ?
ಅದೇ ಈಗ ಸದ್ಯಕ್ಕೆ ಹಾಯ್ ಬಾಯ್ ಫ್ರೆಂಡ್ಸ್ ಅಲ್ವಾ, ಈ ಕೆಲಸ ಏನಾದ್ರು ಶುರು ಆದ್ರೆ ಅವಾಗ ಅವಾಗ ಸ್ಟಾರ್ಟ್ ಆಗುತ್ತೆ ಅದೆಲ್ಲ.
ಇಂಟರ್ವ್ಯೂಲ್ ಕೂತಾಗ ಏನು ಮಾಡ್ತೀವಿ, ಸಿನಿಮಾ ಬಗ್ಗೆ ಏನಿದೆ ಮಾತಾಡ್ತೀವಿ.
ನಾರ್ಮಲ್ ಅಷ್ಟು ಅಷ್ಟೇ ಆಗಲ್ಲ.
ಇಲ್ಲಿ ಗಾಸಿಪ್ ಮಾಡೋಕ್ಕಾಗತ್ತಾ? ಆಗಲ್ಲ. ಸೊ ಇದು ಇವಳು ಸ್ವಲ್ಪ
ನನ್ನ ಪಾಡಿ ನಾನು ಕುತ್ಕೊಂಡು ಫೋನ್ ನೋಡ್ತಾ ಇರ್ತೀನಿ, ಓಕೆನಾ? ಫೋನ್ ನೋಡೋದಕ್ಕೆ ಬಿಡಲ್ಲ. ಮತ್ತೆ ಇನ್ನೇನು ಏನು ಏನಂತೆ ಸ್ಟೋರಿ ಇದು ಕೇಳೋದು ಯಾರು?
ಯಾರ್ದು ಯಾರ್ದು ಸ್ಟೋರಿ?
ಇವರೇ ಇವರೇ ಏನು ಯಾರೋ ಒಬ್ರದ್ದು, ಯಾರು ಇವ್ರದೇನು, ಆಮೇಲೆ ರೀಲ್ಸ್ ನೋಡೋದು, ಇವ್ರದೇನು ಇವ್ರದೇನು, ನನ್ಗೇನೋ ಗೊತ್ತು ನನ್ಗೇನೋ ಗೊತ್ತು ಅಂತ ಅಂದ್ಬಿಟ್ಟು ಇದು ಮಾಡಿದ್ರೆ ಅವಾಗ ಇದಂತೆ ಹೌದಾ ಅಂತ ನನಗೆ ಕೇಳ್ತಾನೆ.
ಈಗ ಗೊತ್ತಾಯ್ತಾ ಇವಾಗ ಗಾಸಿಪ್ ಮಾಡ್ತಾಳೆ ಅನ್ನೋದು?
ಸೊ ಅಲ್ಲಿಂದ ನೀವು ಒಂದು ಹೌದು ಅಂತ ನೀವು ಅಲ್ಲಿಂದ ಒಂದು ಸ್ಟಾರ್ಟ್ ಮಾಡ್ತೀರಾ ಅಂತ.
ಸುಮ್ಮನೆ ಅದೊಂದು ಸ್ಟಾರ್ಟಿಂಗು ಸ್ಟಾರ್ಟ್ ಆದಮೇಲೆ ಒಂದು ನಿಲ್ಸೋದಕ್ಕೆ ಕಷ್ಟ, ಅಲ್ಲೇ ಎಲ್ಲೆಲ್ಲೋ ತೊಗೊಂಡು ಹೊರ್ಟೋಗಿರ್ತೀವಿ. ಬಟ್ ಇನ್ನೊಂದು ಬೆಸ್ಟ್ ಪಾಯಿಂಟ್ ಏನು ಅಂತಂದರೆ, ನಂದು ಇವನ್ ಕಾಮನ್ ಫ್ರೆಂಡ್ಸ್ ಇರೋದ್ರಿಂದ ಸೊ ಅವ್ರ ಬಗ್ಗೆನೂ ಒಂದಷ್ಟು ಇನ್ನೇನು ಮಾಡೋದು.
ಹ್ಮ್
ಸಿನಿಮಾದವ್ರ ಬಗ್ಗೆ ಮಾತಾಡೋದಕ್ಕಿಂತ ಜಾಸ್ತಿ ನಮ್ಮ ಕಾಮನ್ ಫ್ರೆಂಡ್ಸ್ ಇದ್ದಾರೆ, ಸೊ ಅವ್ರಗಳ ಬಗ್ಗೆನೇ ಸಿಕ್ಕಾಪಟ್ಟೆ ಮಾತಾಡ್ತೀವಿ.
ಹ್ಮ್
ಯಾಕಂದ್ರೆ ಅದೇ ಟಾಪಿಕ್ ಅಲ್ವಾ ನಮಗೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಬೇರೆ ಇವಾಗ ಏನು ಬರೀ ಸೀರಿಯಸ್ ಆಗಿರೋಕ್ಕಂತೂ ಆಗಲ್ಲ, ಏನಾರು ಒಂದು ತಮಾಷೆ ಮಾಡ್ತಾ ಇರಬೇಕು.
ಹ್ಮ್
ಸೊ ಅವ್ನು ಹಂಗೆ ಮಾಡೋದ್ನಂತೆ ಕಣೆ, ಇವಳ್ದು ಇದಂತೆ ಕಣೆ, ಮಾಮೂಲಿ ಇದೆ, ಮಾಮೂಲಿ ಮಾಮೂಲಿ.
ಒಟ್ನಲ್ಲಿ ನಡೀತಾನೆ ಇರುತ್ತೆ ಕಾಲು ಎಳ್ಕೊಂಡು. ಸೊ ಒಂದಷ್ಟು ಕಾಲು ಎಳ್ಕೊಂಡು ಸೆಟ್ಟಲ್ಲೆಲ್ಲ ಒಂದಷ್ಟು ಮಜಾ ಮಾಡ್ತಾ ಇರ್ತೀರ. ಓಕೆ, ಆಮೇಲೆ ನೀವು ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ರಿ, ಸಾಕಷ್ಟು ಅವಮಾನಗಳನ್ನ ಅನುಭವಿಸಿದೀನಿ ಅಂತ ಒಂದು ವರ್ಡ್ ಹೇಳಿದ್ರಿ. ಈ ಸಿನಿಮಾಗ ಇಲ್ಲ
In life.
Normally so In ಲೈಫಲ್ಲಿ ಎಲ್ಲ ವಿಚಾರದಲ್ಲೂ ಎಲ್ಲ ವಿಷಯದಲ್ಲೂ ಆಗುತ್ತೆ.
in life?
ಆ್ಯಂಡ್ ಈಗ ನಾವೇನೋ ಒಂದು ಹೊಸದಾಗೇನೋ ಶುರು ಮಾಡಬೇಕು ಅಂತ ಹೋದಾಗ ಅದಕ್ಕೆ ಕೊಕ್ಕಿ ಹಾಕೋರು ಸುಮಾರು ಜನ ಇರ್ತಾರೆ, ಬೇಡ ಅನ್ನೋರು ಇರ್ತಾರೆ.
ಹ್ಮ್ ಹ್ಮ್
ಸೊ ಈ ಥರದ್ದೆಲ್ಲ ಇರುತ್ತೆ, ಸಾಕಷ್ಟು ವಿಷಯಗಳಿದೆ.
ಹ್ಮ್
ಸೊ ಹಂಗಾಗಿ ಅವತ್ತು ಆ ಮಾತು ಬಂತು. ನಾನು ನಾರ್ಮಲಾಗಿ ಎಲ್ಲೂ ಮಾತಾಡಲ್ಲ ಆ ಥರ, ಬಟ್ ಅವತ್ತು ಸ್ವಲ್ಪ ಯಾಕೋ ಮನ್ಸಿಗೆ ತುಂಬ ಬೇಜಾರಾಗಿತ್ತು.
ಹೌದು.
ಬಹುಶಃ ಬೇರೆ ಜಾಗದಲ್ಲಿ ಇದ್ದಿದ್ರೆ ಇನ್ನೂ ಮಾತಾಡ್ತಾ ಇದ್ದೆ, ಬಟ್ ಅವತ್ತು ಆ ಜಾಗದಲ್ಲಿ ನಾನೇ ಕಂಟ್ರೋಲ್ ಮಾಡ್ಬಿಟ್ಟೆ, ಮಾತಾಡೋದು ಬೇಡ, ಟೈಮ್ ಬಂದಾಗ ಮಾತಾಡೋಣ ಅಂತ ಸುಮ್ಮನಾದೆ. ಟೈಮ್ ಬಂದಾಗ ಖಂಡಿತವಾಗ್ಲೂ ಹೇಳ್ತೀನಿ.
ಅಂದ್ರೆ ಈಗ ಇಂಡಸ್ಟ್ರಿ ಅಂದ್ರೆ ನಿಮಗೆ ಹೊಸದೇನಲ್ಲ, ಅಂದ್ರೆ ಕೆಲವು ಹೊಸಬ್ರಿಗೆ ಈ ತರ ಒಂದಷ್ಟು ಆಗುವಂಥದ್ದೆಲ್ಲ ಹೇಳ್ಕೊಂಡಿದ್ದಾರೆ.
ಹೌದು,
ಈಗ ಸಾಕಷ್ಟು ಸಿನಿಮಾಗಳನ್ನ ಮಾಡಿದಿರಾ, ಸೊ ಒಬ್ಬ ಆ ತರ ಒಂದು ಆಕ್ಟರ್ಗೂ ಆ ತರ ಆಗುವಂತ ಚಾನ್ಸಸ್ ಇರುತ್ತೆ ಇಂಡಸ್ಟ್ರಿಲಿ.
ಖಂಡಿತವಾಗ್ಲೂ ಇದೆ, ಖಂಡಿತವಾಗ್ಲೂ ತುಂಬ ದೊಡ್ಡ ದೊಡ್ಡ ಸ್ಟಾರ್ಗಳಿಗೂ ಒಂಥರ ಅವಮಾನಗಳಾಗಿರ್ತವೆ. ಬಟ್ ಅವ್ರು ಅದನ್ನು ಬೇರೆ,
ಅಂದ್ರೆ before star, after star, before star ಆಗಿರುತ್ತೆ.
ನೀವು ನೋ ಮ್ಯಾಟರ್ ನೀವು ಯಾವ ಜಾಗದಲ್ಲಾದರೂ ಇರಿ, ನಿಮ್ಗೆ ಅದು ಅವಮಾನಗಳಾಗ್ತಾನೆ ಇರುತ್ತೆ.
ಹ್ಮ್ ಹ್ಮ್
ನಮ್ದೇನಂದರೆ ಆ್ಯಕ್ಟರ್ಸ್ ಲೈಫ್ ಯಾವಾಗಲೂ ಹಂಗೇನೆ, ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಎರಡೂ 50-50% ನಮಗೆ. ಅಡ್ವಾಂಟೇಜಸ್ ಕೆಲವು ಜಾಗದಲ್ಲಿ ಸ್ವಲ್ಪ ಬೇಗ ಬೇಗ ಆ್ಯಕ್ಸಸ್ ಸಿಗುತ್ತೆ, ಅದಾಗುತ್ತೆ ಇದಾಗುತ್ತೆ, ಅದೊಂದು ಪ್ರಿವಿಲೇಜ್ ಇರುತ್ತೆ. ಅದು ಬಿಟ್ಟರೆ ತುಂಬ ಡಿಸ್ಅಡ್ವಾಂಟೇಜಸ್ ಇರುತ್ತೆ. ಆ್ಯಂಡ್ ಅದನ್ನು ಯೂಸ್ ಮಾಡ್ಕೊಳ್ಳೋವಂಥವ್ರು ಬೇಜಾನ್ ಜನ ಇರ್ತಾರೆ. ಸೊ ಆ ಥರ ಅವಮಾನಗಳು ಎಲ್ರಿಗೂ ಆಗುತ್ತೆ.
ಅಂದರೆ ಇವಾಗ ನ್ಯೂ ಕಮರ್ಗಳಿಗೆ ಒಂದು ಸಪೋರ್ಟ್ ಇರಲ್ಲ. ಬಟ್ ಇಲ್ಲಿ ನಮ್ಗೆ ಸಪೋರ್ಟ್ ಇದಾರೆ ಅಂತ ನಾವು ಅನ್ಕೊಂಡಿರ್ತೀವಿ, ಬಟ್ ಸಪೋರ್ಟ್ ಮಾಡ್ತಾರಲ್ಲ ಬ್ಯಾಕ್ ಎಂಡಲ್ಲಿ. ಸೊ will be confused, ಆಗ್ತಾ ಇದೆಯಾ ಆಗ್ತಾ ಇಲ್ವಾ, ಆಗ್ತಾ ಇದೆಯಾ ಆಗ್ತಾ ಇಲ್ವಾ, ನಾವಿಷ್ಟು ಪ್ರಯತ್ನ ಪಡ್ತಾ ಇದೀವಿ, ಎಲ್ಲಿ ಎಲ್ಲಿ ನಾವು ತಪ್ತಾ ಇದೀವಿ ಅಂತ. ಸೊ ಅದು ಪ್ರತಿಯೊಂದು ಇಂಡಸ್ಟ್ರಿನಲ್ಲೂ ಇರುತ್ತೆ, ಆ ಕಾಂಪಿಟೇಷನ್ ಇದ್ದೇ ಇರುತ್ತೆ. And you never know who.
ಅಲ್ಲ, Competition ಇರೋದು Okay, competition.
Yeah.
But ಈ ನೀವು ಹೇಳಿದ್ರ ಈ ಕಾಲು ಎಳೆಯೋದು, ಸ್ವಲ್ಪ ಬೆನ್ನಿಗೆ ಹಿಂದೆ ಚೂರಿ ಹಾಕೋದು, ಈ ತರ ಇದ್ದಾಗ ನಾವೇನೇ ಒಂದಷ್ಟು ಪ್ಲಾನ್ಸ್ಗಳು ಮಾಡಿದ್ರು ಎಲ್ಲೋ ವರ್ಕೌಟ್ ಆಗ್ತಿಲ್ಲ ಅಂತಂದ್ರೆ ನಮ್ಮವ್ರು ಯಾರೋ ಒಂದಷ್ಟು ಏನೋ ಮಾಡ್ತಾ ಇರ್ತಾರೆ ಅನ್ನೋ ತರ.
ಹ್ಞೂ ಹ್ಞೂ ಇವಾಗ ನಿಮ್ಮ ದಿನನಿತ್ಯ ಲೈಫ್ನಲ್ಲೇ ಯಾವುದೋ ಒಂದು ಯಾರೋ ಒಬ್ರು ಈ ಥರ ಮಾಡೋರು ಇದ್ದೇ ಇರ್ತಾರಲ್ವಾ. ಇವಾಗ ಜಸ್ಟ್ ಇಮ್ಯಾಜಿನ್, ನಮ್ಮ ಲೈಫ್ನಲ್ಲೇ ಈ ಥರ ಇರುವಾಗ ಒಂದು ಫಿಲಮ್ ಬರ್ತಾ ಇದೆ, ಒಂದು ಹೀರೋ ಮಾಡ್ತಾನೆ, ಒಂದು ಈ ಥರ ಒಂದು ಡೈರೆಕ್ಟರ್ ಮಾಡ್ತಾ ಇದ್ದಾರೆ ಅಂತಂದಾಗ, ಸೊ ಆಬ್ವಿಯಸ್ಲಿ ಹಿತೈಷಿಗಳು ಇರ್ತಾರೆ, ಮತ್ತು ನಮ್ಮ ಪಕ್ಕದಲ್ಲೇ ಯಾರು ನಮ್ಗೆ ಇದು ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಗೊತ್ತಾಗಲ್ಲ. And it is very difficult. ಒಂದ್ಸತಿ ಹೆಸರು ಮಾಡಾದ್ಮೇಲೆ ಆ ಫಿಲ್ಟರ್ ಮಾಡೋದು ತುಂಬ ಡಿಫಿಕಲ್ಟ್, because ನಮ್ಮ ಮುಂದೆ ಎಲ್ಲರೂ ಚೆನ್ನಾಗೇ ಮಾತಾಡಿಸ್ತಾರೆ, ಬಟ್ ಹಿಂದೆ ಹೇಗೆ ಬಿಹೇವ್ ಮಾಡ್ತಾರೆ, ನಮ್ಮ ಫಿಲಮ್ಗೆ ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದೇ it matters a lot. So ಅದು ಫಿಲ್ಟರ್ ಮಾಡೋದಕ್ಕೆ ಸಖತ್ ಕಷ್ಟ ಆಗುತ್ತೆ.
ಓಕೆ, ಲೈಫಲ್ಲಿ ಸಿಕ್ಕಿದಾರಾ ಇಲ್ಲ ಒಂದಷ್ಟು ಜನ ಕಣ್ಣು ಹಿಡಿದಿದ್ದೀರಾ ಹಿಂದ್ಗಡೆ ಚೂರಿ ಹಾಕೋರು, ನಮ್ಮ ಹಿಂದೆ ಮಾತಾಡೋರು?
ಗೊತ್ತಿದ್ದಾರೆ, ಇವತ್ತು ಸುಮ್ಮನೆ ಇದ್ದೀವಿ ಅಷ್ಟೇ, ಸುಮ್ಮನೆ ಇದ್ದೀವಿ, ತಾಳ್ಮೆಯಿಂದ ಇದ್ದೀವಿ, ನಮಗೂ ಟೈಮ್ ಬರುತ್ತಲ್ಲ.
See, there is no point in revenge. At the end of the day, when you do good, something will come back to you. And ನನಗೆ ಗೊತ್ತಿರೋದು ಇಷ್ಟೇ, ನಾವು ಯಾವತ್ತೂ ಒಳ್ಳೆ ಕೆಲಸ ಮಾಡಿದಾಗ ಎಲ್ಲೋ ಒಂದು ರೀತಿ ದೇವ್ರ ಕೈ ಹಿಡ್ದೇ ಇಡ್ತಾನೆ. ಇವಾಗ ನಮ್ಗೆ ಯಾರೋ ಕೆಟ್ಟದ್ದು ಮಾಡ್ತಾರೆ ಅಂತ ಹೇಳಿದ ತಕ್ಷಣ ನಾವು ಅದನ್ನು ರಿವೆಂಜ್ ತೊಗೊಂಡ್ರೆ ನನಗೂ ಅವ್ರಿಗೂ ವ್ಯತ್ಯಾಸನೇ ಇರಲ್ಲ. So if I have to make a difference, then I have to just keep quiet and I have to just allow the time to answer it.
But time ತುಂಬಾ ಲಾಂಗ್ ಆಗಿ ಹೋಗೋದು.
It's okay, maybe this is what I deserve.
ಫಸ್ಟಲ್ಲಿ ಸಿಗ್ಬೇಕಾಗಿರೋ ಒಂದಷ್ಟು ಆಪರ್ಚುನಿಟಿ ಹೋಯ್ತು, ಇಲ್ಲ ನನಗೇನೋ ಒಂದಷ್ಟು ಟೈಮ್ಗಳು ಮಿಸ್ ಆಗ್ತಾ ಇದೆ.
No, everything will happen for its own good. So ನೀನು ಯಾವಾಗ ನೆಗೆಟಿವ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀಯೋ, you are putting your energy there. But ನಿನ್ಗೆ ಸಾಕಷ್ಟು ಕೆಲಸ ಇಲ್ಲಿರಾಗ ನಾನು ಏನಕ್ಕೆ ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ? ಸೊ ಇದಾಯ್ತು, ಇವಾಗ ಏನು ಮಾಡೋದಕ್ಕಾಗಲ್ಲ, it is done and dusted ನಾವು. ಸೊ ಇವಾಗ ಏನು ಮಾಡೋದಕ್ಕಾಗಲ್ಲ ಅಂದಾಗ ನಾನು ಇದ್ರ ಬಗ್ಗೆ ಯೋಚನೆ ಮಾಡಬೇಕಲ್ವಾ? ಸೊ ನಾನು ಬರೀ ಇದ್ರ ಬಗ್ಗೆ ಯೋಚನೆ ಮಾಡ್ತಾರಾಗ I'll be ruining my mental health. ಅದ್ರ ಬದಲು ನಾವು ಮುಂದಿನ ಕಾರ್ಯ, ಮುಂದಿನ ಕೆಲಸದ ಬಗ್ಗೆ ಯೋಚನೆ ಮಾಡಿದಾಗ I think ಇದು God will take care.
so ಒಂದು ಮೆಚುರಿಟಿ Level ಬಂದಾಗ ಈ ತರ ಥಿಂಕ್ ಮಾಡ್ತೀವಿ. ಆ ಮೆಚುರಿಟಿ ಲೆವೆಲ್ ಬರ್ದೇ ಇದ್ದಾಗ ಸೊ ಅದನ್ನೇ ಥಿಂಕ್ ಮಾಡ್ತಾ ಇರ್ತೀವಿ. ಅದು ಯಾವ್ದಾರ ಒಂದ್ಸಲ ಆಗಿದೆಯಾ ಹಿಂದೆ
Of course ಮುಂಚೆ ಫಸ್ಟ್ 2-3 ಫಿಲ್ಮ್ಸ್ನಲ್ಲೆಲ್ಲ ಹಾಗೆ ಆಗೋದು, ಇನಿಷಿಯಲ್ ಡೇಸ್ನಲ್ಲೆಲ್ಲ.
ಇನಿಷಿಯಲ್ ಡೇಸ್?
ಬಟ್ ಇವಾಗ ಅಷ್ಟೊಂದು ನಂದಾಯಿತು, ನನ್ನ ಕೆಲಸ ಆಯಿತು. ಅಲ್ಟಿಮೇಟ್ಲಿ ಏನು ನನ್ನ ಡೈರೆಕ್ಟರು, ನನ್ನ ಪ್ರೊಡ್ಯೂಸರು, ನನ್ನ co star, at the end of the day they should say that okay, this girl has done justice. So ಅದು that is important. And ಡೈರೆಕ್ಟರೂ ಇಲ್ಲ ಇವಳನ್ನ ಯಾಕೆ ಹಾಕ್ಕೊಂಡೆ ಅಂತ ಯಾವತ್ತೂ ಕೇಳಬಾರ್ದು. ಏ ತುಂಬ ಚೆನ್ನಾಗಿ ಮಾಡಿದೀರಾ, we should work once again ಅಂತ ಹೇಳೋರ್ ಥರ ಇರಬೇಕು ಅಂತ.
ಸರಿ.
ಸೊ ಅದು ಒಂದಷ್ಟು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಇದೆಲ್ಲ ಯಾವುದೂ ಬರೋಲ್ಲ, ಇದೆಲ್ಲ ಹಾಗೆ ಮರ್ತೋಗುತ್ತೆ.
ಹ್ಮ್
ಸೊ ನನ್ನ ಟೀಮ್ ಯಾವಾಗಲೂ ನನ್ನ ಸಪೋರ್ಟ್ ಆಗಿರಬೇಕು ಅಂತ ನಾನು ಅನ್ಕೋತೀನಿ. ಆ್ಯಂಡ್ ವೈಸ್ ವರ್ಸ ನಾನು ಅಷ್ಟೇ ಸಪೋರ್ಟಿವ್ ಆಗಿರ್ಬೇಕಲ್ವ. ಸೊ ಒಳಗಡೆ ಇಂಟರ್ನಲ್ಲಿ ಕಿತ್ತಾಡ್ತಾ ಇರ್ಬೋದು, ಜಗಳ ಮಾಡ್ಕೋತಾ ಇರ್ಬೋದು. ಇವಾಗ ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಜಗಳ ಆಡ್ದಂಗೆ ಇವನ್ ಜೊತೆ ತರಲೆಗಳು ಆಟ ಆಡ್ತಾ ಇರ್ಬೋದು. But at the end of the day he's my costar, I have to give that respect.
Hmm hmm
At the end of the day I am his costar, so even mutual respect will be there.
Hmm hmm
So the thing is, ನಮ್ಮ ಕೆಲಸ ನಮ್ಗೆ ಗೊತ್ತಾಗಿದ ತಕ್ಷಣ ನಾವು ಅದನ್ನು ಮಾಡ್ಕೊತ ಹೋಗ್ತಾ ಇರ್ತೀವಿ.
ಎಸ್ ಎಸ್ ಎಸ್. ಹಾಗೆ ದುನಿಯಾ, ನಂದಾಲೋಸ್, ನಂದಿತಾ. ಸೊ ಅವಾಗಿದ್ದ ಯೋಗಿ ಹೇಗೆ, ಇವಾಗ Sidlingu 2 ಇವಾಗ ಇರುವಂತ ಯೋಗಿ ಹೆಂಗೆ, ಏನ್ ಡಿಫ್ರೆನ್ಸ್ ಆಗಿದೆ ಯೋಗಿಲಿ ಇಷ್ಟು ವರ್ಷಗಳ ಜರ್ನಿಯಲ್ಲಿ?
ಏನು ಡಿಫ್ರೆನ್ಸ್ ಅಂದರೆ ಅದೇ ಬಿಳಿ ಕೂದಲು, ಬಿಳಿ ಕೂದಲು ಬಂದಿದೆ, ಮದುವೆ ಆಗಿದೆ, ಮಗು ಇದ್ದಾಳೆ.
ಬಿಳಿ ಕೂದಲು ಬಂದಿದೆ,
ಸೊ ಈ ಡಿಫ್ರೆನ್ಸ್ ಅಂದರೆ ಕೂದಲು ಹೋಗಿಲ್ಲ,
ಕೂದಲು ಹೋಗಿದೆ,
ಕೂದಲೇನು ಹೋಗಿಲ್ಲ, ಸ್ಲೋಪ್ ಮಾಡ್ಸಿರೋದು ಅದು
ಕೂದಲಿದೆ, ಕೂದಲಿದೆ ಅಷ್ಟೇ. ನಾನು ಕಟ್ ಮಾಡಿಸಿರೋದು ಆ ಥರ ಇದೆ. ಏನಿಲ್ಲ ಬದಲಾವಣೆಗಳಂದರೆ ಅದೇ ಹೇಳಿದ್ರಲ್ಲ ಇವಾಗ, ಅವಾಗ ಎಲ್ಲದಕ್ಕೂ ಸಿಡುಕು, ಅವಾಗ ಎಲ್ಲದಕ್ಕೂ ಏಯ್ ಅನ್ನೋದೊಂದು ಆ ಒಂದು ಮೂಡಲ್ಲಿ ಇರ್ತಿದ್ವಿ.
ಒಂದು ಅಗ್ರೆಷನ್.
ಬಿಸಿ ರಕ್ತ.
ಇವಾಗ ಆ ಥರ ಅಲ್ಲ. ಇವಾಗ ಹೌದಾ, ಓ ಸರಿ ನೋಡೋಣ ಇರು, ಒಂದು 5 ನಿಮಿಷ ವೆಯ್ಟ್ ಮಾಡೋಣ ಇರು, ಸೊ ವೆಯ್ಟ್ ಮಾಡಿಬಿಡೋಣ ಅಂತ ಅಷ್ಟೇ. ವೆಯ್ಟ್ ಮಾಡಿದ್ರೆ ಆರಾಮಾಗಿ ನಿಮ್ಗೆ ಅಂದ್ಕೊಂಡಿದ್ದಾಗತ್ತೆ, ಒಳ್ಳೇದಾಗತ್ತೆ.
ಎಲ್ಲಿ ಚೇಂಜ್ ಆದ್ರಿ ಆ ಥರ?
ಮಗು ಆದಮೇಲೆ ನನಗೆ ಅಲ್ಲಿವರೆಗೂ ತುಂಬ ಅಂದರೆ ಆಚೆ ಎಲ್ರಿಗೂ ನಗ್ನಗ್ತಾ ನಗಿಸ್ತಾ ಯಾವಾಗಲೂ ಇರ್ತಿದ್ದೆ.
ಓಕೆ.
ಬಟ್ ಸಿಕ್ಕಾಪಟ್ಟೆ ಕೋಪ ಬರೋದು.
ಹ್ಮ್ ಹ್ಮ್
ಎಲ್ಲ ಜಾಗದಲ್ಲೂ ಕೋಪ ಮಾಡ್ಕೋತಿರ್ಲಿಲ್ಲ, ಬಟ್ ಸಿಕ್ಕಾಪಟ್ಟೆ ಕೋಪ ಬರೋದು. ಸೊ ಅದು ಕಂಪ್ಲೀಟ್ಲಿ ಶಟ್ ಡೌನ್ ಆಗೋಯ್ತು ಕೋಪ ಅನ್ನೋದು. ಮಗುನ ನೆನ್ಸ್ಕೊಂಬಿಡ್ತೀನಿ, ಕೋಪ ಬರ್ತಿದೆ ಅಂದಾಗ ಮಗು ನೆನ್ಸ್ಕೊಂಡ್ರೆ ಸಾಕು, ಆರಾಮಾಗಿ ಇದ್ಬಿಡೋಣ ಸುಮ್ಮನೆ ಇರು. ಒಂದು ಏನೋ ಒಂದು ಇನ್ಸಿಡೆಂಟ್ ಆಯಿತು, ಸೊ ಅದು ತುಂಬ ಮನ್ಸಿಗೆ ತಾಕ್ಬಿಡ್ತು ನನಗೆ. ಸೊ ಅದಾದಮೇಲೆ ಬೇಡವೇ ಬೇಡ ಗುರು ಅನ್ನೋ ಥರ ಡಿಸೈಡ್ ಆಗಿ ತುಂಬ ತಾಳ್ಮೆಯಿಂದ ಇವಾಗ ಅದಕ್ಕೆ ಎಲ್ಲೂ ಆಚೆನೂ ಹೋಗಲ್ಲ ನಾನು. ಆಲ್ಮೋಸ್ಟ್ ನನ್ನ ಫ್ರೀ ಟೈಮೆಲ್ಲ ಮನೇಲೇ ಇರ್ತೀನಿ.
ಹ್ಮ್
ದಿನ ಮನೆಯಲ್ಲೇ ಆರಾಮಾಗಿ ಮಗು ಜೊತೆ ಇರೋದು, ಹೆಂಡತಿ ಕಾಟ ಕೊಡೋದು,
ಹ್ಮ್ ಯಾವ ಥರ ರೇಗ್ಸೋದು?
ಸುಮ್ಮನೆ ಎಲ್ಲದು ಕರಿಯೋದು, ಅದು ಕೊಡು ಇದು ಕೊಡು ಅದು ಮಾಡು, ಮಾಮೂಲಿ ಇರ್ತಾವಲ್ಲ ಮನೇಲಿ ರೇಗಿಸ್ತಾ ಇರೋದು ಈ ಥರ. ಸೊ ಬೆಳಗ್ಗೆ ಎದ್ದಾಗಿಂದ ಸಂಜೆವರೆಗೂ ಅದೇ ಕೆಲಸ, ಮಗುನ ಸ್ಕೂಲಿಗೆ ಬಿಡೋದು, ಕರ್ಕೊಂಬಿಡೋದು, ಆಟ ಆಡ್ಸೋದು, ಇಷ್ಟಿರತ್ತೆ.
ಹ್ಮ್ ಸೊ ಇವಾಗ ನನಗೆ ಸೆನ್ಸಿಟಿವ್ ಆಗಿ ಕಾಣಿಸಿದ್ರು.
ಅಲ್ಲ, ನನ್ನನ್ನೆಲ್ಲ ನೋಡೇ ಇಲ್ಲ ಬಿಡಿ ನೀವು, ಮುಂಚೆ ಎಲ್ಲ ನೋಡಿದಿದ್ರೆ.
ಯಾಕೆ ಹಿಂಗಾಡ್ತಾನೆ ಅಂತ ಅನ್ಸೋದು.
ಸಾಕಷ್ಟು ಜನ ಅವಾಗ ಮೀಟ್ ಮಾಡಿದವರೆಲ್ಲ ಇವಾಗ ನನ್ನ ಮೀಟ್ ಮಾಡಿ ಫಸ್ಟ್ ಹೇಳೋದೆಲ್ಲ ಯೋಗಿ ನೀನು ಹಿಂಗೆ ಬದಲಾಗ್ತೀಯ ಅಂತ ದೇವರಣೆಗೂ ಗೊತ್ತಿರಲಿಲ್ಲ. ಬೇರೆ ಯಾರೋ ಪರವಾಗಿಲ್ವೋ, ನೀನು ಹಿಂಗೆ ಆಗ್ತೀಯ, ಇಷ್ಟು ಚೆನ್ನಾಗಿ ಕಲ್ತ್ಬಿಟ್ಟಿದ್ಯಾ ನೀನು ಅಂತಾರೆ.
ಎಕ್ಸಾಕ್ಟ್ಲಿ.
ಸೊ ಅವಾಗ ಹೇಳ್ತೀನಿ, ಹ್ಞೂ ಗುರು, ಏನು ಮಾಡೋಕ್ಕಲ್ಲ, ಟೈಮ್.
ನಾನು ಇವ್ರ ತಾಯಿಗೆ ಫಸ್ಟ್ ಟೈಮ್ ಅಂದರೆ ಎಷ್ಟೋ ವರ್ಷಗಳಾದ್ಮೇಲೆ ಮೀಟ್ ಮಾಡಿದಾಗ ನಾನು ಅದನ್ನೇ ಹೇಳಿದ್ದು, ಯೋಗಿ ನಾನು ನೋಡಿರೋ ಯೋಗಿಗೂ ಇವಾಗಲೂ ಅಜ್ಜ ಗಜಾಂತರ ವ್ಯತ್ಯಾಸ, and he has change for his own good. I am so happy for him ಅಂತ.
ನಿಮ್ಮಲ್ಲಿ ನೀವೇನಾದ್ರೂ ಬದಲಾವಣೆ ಕಂಡಿದ್ರೆ ಫಸ್ಟ್ ಸಿನಿಮಾ ಇಂದ ಇವಾಗಿನ ತನಕ?
ಅಫ್ಕೋರ್ಸ್ ಮೆಚುರಿಟಿಲಿ,
ಅಂದರೆ ಸ್ವಲ್ಪ ಹುಚ್ಚು ಜಾಸ್ತಿ ಆಗಿದೆ.
ಇವಾಗ್ಲ ಅವಾಗ ಕಮ್ಮಿ ಇತ್ತ?
ಅಫ್ಕೋರ್ಸ್ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಇದ್ದಂಗೆ your mind tends to get matured ಅಲ್ವಾ. ಸೊ ಅವಾಗ ಇಂಡಸ್ಟ್ರಿ ಏನು ಅಂತ ಗೊತ್ತಿರಲಿಲ್ಲ, ಜಗತ್ತೇನು ಅಂತ ಗೊತ್ತಿರಲಿಲ್ಲ. ಸೊ ಇವಾಗ ಗೊತ್ತಿರೋದ್ರಿಂದ okay, this is how it is. And ಅದ್ರ ತದ್ವಿರುದ್ಧವಾಗೂ ಹೋಗೋಕ್ಕಾಗಲ್ಲ. You can't be aggressive, ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ. ಇವಾಗ ಗೊತ್ತಾದಾದ್ಮೇಲೆ the acceptance is most important. So ಆ ಥರ ಅಕ್ಸೆಪ್ಟ್ ಮಾಡಿಕೊಂಡು ನನ್ನ ಸರ್ಕಲ್ನಲ್ಲಿ ನನ್ನ ಇದನ್ನಲ್ಲಿ ಏನು ಮಾಡ್ಬೋದು, how can I put myself there ಅಂತ ಅಂದ್ಕೊಂಡು I am just walking towards it.
Okay, so ಈ ಕ್ವಶನ್ ಇಬ್ರಿಗೂ. ಸೊ ಇನಿಷಿಯಲ್ ಡೇಸ್ ಅಲ್ಲಿ ನೀವು ಹೇಳಿದ ಒಂದು ಬಿಸಿ ರಕ್ತ ಇರುತ್ತೆ, ಅದೊಂದು ಒಂದು ಇರುತ್ತೆ, ಒಂದು ಸ್ಪಾರ್ಕ್ ಇರುತ್ತೆ. ಸೊ ಬಂದಿದ್ದೆಲ್ಲ ಮಾಡ್ತೀನಿ ಹಂಗೆ ಹಿಂಗೆ ಅಂತ. ಸೊ ಸಿನಿಮಾ ಲೆಕ್ಕಾಚಾರ ತಗೊಂಡ್ರೆ ತಗೊಳ್ಳೋ ಡಿಸಿಷನ್ ಎಲ್ಲ ಕೆಲವೊಮ್ಮೆ ಎಲ್ಲೋ ಸಿನಿಮಾಗಳು ಕಮ್ಮಿ ಆದಾಗ ಇಲ್ಲ ಫ್ಲಾಪ್ ಆದಾಗ ಸೊ ಎಲ್ಲೋ ತಗೊಳ್ತಾ ಇರೋ ಡಿಸಿಷನ್ ಸ್ವಲ್ಪ ರಾಂಗ್ ಆಗಿದೆ, ಇನ್ನ ಇನ್ನೂ ಏನೋ ಒಂದು ಬೇರೆ ಮಾಡ್ಬೇಕು ಅಂತ ಇನ್ನು ಅನ್ಸಿದ್ ಯಾವ ಟೈಮಲ್ಲಿ ಹೇಗೆ ಅಂತ?
ಆಯ್ತು, ಈಗ ರೀಸೆಂಟಾಗಂತೂ ತುಂಬ ಅನಿಸ್ತು ಅದು. ಒಂದು 3-4 years, couple of years ಮುಂಚೆಯಿಂದಾನೆ ತುಂಬ ತಲೆಗೆ ಬಂತು ಅದು. ಸೊ ಹಾಗಾಗಿ ಸಿನಿಮಾಗಳು ಮಾಡೋದು ಕಮ್ಮಿ ಆಯಿತು. ಬಂದಿದ್ದ ಸಿನಿಮಾ ಎಲ್ಲ ಮಾಡಿದ್ರೆ ಇಷ್ಟೊತ್ತಿಗೆ ಆಲ್ಮೋಸ್ಟ್ 100 ಸಿನಿಮಾ ಆಗೋಗಿರೋದು. ಸೊ ಅದೆಲ್ಲ ಕಂಟ್ರೋಲ್ ಮಾಡಿ, ಕಟ್ ಡೌನ್ ಮಾಡಿ, ನನಗೆ ತುಂಬ ಇಷ್ಟ ಆಗಬೇಕು ಆವಾಗಲೇ ಮಾಡೋದು ಅಂತ.
ಅಂದ್ರೆ ಯೋಗಿ ಅಂತ ಬಂದಾಗ ಬರೀ ರೌಡಿಸಮ್ ಸಿನಿಮಾಗಳೇ ಬರಕ್ ಸ್ಟಾರ್ಟ್ ಆಯ್ತು.
ಹ್ಞೂ,
ಸೊ ನೀವು ಅದನ್ನೇ ಮಾಡ್ತಾ ಹೋದ್ರಿ, ಕೆಲವೊಮ್ಮೆ ಸರಿ ಆಗ್ಲಿಲ್ಲ ಅಂತಂದ್ರೂ ಅದನ್ನೇ ಮಾಡ್ತಾ ಹೋದ್ರಿ.
ಇಲ್ಲ, ಹಂಗೆ ಹೇಳೋಕ್ಕಾಗಲ್ಲ. ಸಿ, ಹುಡುಗರು ಬೇರೆ ಥರ ಇತ್ತು, ಅಂಬಾರಿ ಬೇರೆ ಥರ ಇತ್ತು, ಆ್ಯಂಡ್ ಸಿದ್ಲಿಂಗು ಬೇರೆ ಥರ ಆಯಿತು. ಈ ಥರದ ಸಿನಿಮಾಗಳು ಮಾಡಿದೆ, ಬಟ್ ಕಾಲೇಜ್ ಸ್ಟೂಡೆಂಟ್ ಸಿನಿಮಾಗಳು ಮಾಡಿದೆ. ಬಟ್ ಅದು ತುಂಬ ನಾವು ಅಂದ್ಕೊಂಡಿದ್ದ ಮಟ್ಟಿಗೆ ರೀಚ್ ಆಗಲಿಲ್ಲ. ಸೊ ಅದು ಮಿಸ್ಟೇಕ್, ಅದು ಹೆಂಗೆ, ಅದು ಯಾವ ಥರ ಮಿಸ್ಟೇಕ್ ಆಗಿ ಸಿನಿಮಾಗಳು ಸೋಲುತ್ತೆ ಅಂದರೆ, ರಿಲೀಸ್ ಮಾಡೋ ಟೈಮ್ ಇರ್ಬೋದು, ಪ್ರಮೋಷನ್ಸ್ ಇರ್ಬೋದು, ಈ ಥರದ್ದೆಲ್ಲ ಸೇರಿದಾಗ ಎಕ್ಸಿಕ್ಯೂಟ್ ಆಗಿರಲ್ಲ, ಅಲ್ಲೆಲ್ಲ ಸೋತಿರ್ತೀವಿ. ಬಟ್ ಎಸ್, ನಾನು ಮೋಸ್ಟ್ಲಿ ಲಾಂಗ್ ಹಿಡ್ದು ಸುಮಾರು ವರ್ಷ ಆಗಿತ್ತು. ಅಂದರೆ ಒಂದು ಕಂಪ್ಲೀಟ್ ರೌಡಿಸಮ್ ಸಿನಿಮಾ ಮಾಡಿ, ರೀಸೆಂಟಾಗಿ ಹೆಡ್ಡು ಬುಷ್ ಒಂದೇ ಮಾಡಿದ್ದು ನನಗೆ ಜ್ಞಾಪಕ ಇರೋ ಹಂಗೆ. ಅದು ಬಿಟ್ಟರೆ ಎಲ್ಲ ಥರ ಜಾನ್ರನ್ನು ಟ್ರೈ ಮಾಡಿದೆ ನಾನು, ಎಲ್ಲ ಥರ ಜಾನ್ರನ್ನು ಟ್ರೈ ಮಾಡಿದೆ. ದುನಿಯಾ 2 ಬಂದು ಆ್ಯಕ್ಚುಲಿ ಅದರಲ್ಲಿ ಗ್ಯಾಮ್ಲಿಂಗ್ ಮಾಡೋ ಅಂಥ ಕ್ಯಾರೆಕ್ಟ್ರು. ಅಂದರೆ ಅವ್ನು ಯಾರ ತಂಟೆಗೂ ಹೋಗಲ್ಲ, ಬಟ್ ಅವ್ನಿಗೆ ಯಾರೋ ಹೊಡ್ಯಕ್ಕೆ ಬಂದ್ರೆ ಒಂದು ಸ್ವಲ್ಪ ಯೋಚನೆ ಮಾಡ್ತಾನೆ ಅದರಲ್ಲೂ.
ಆಮೇಲೆ ಕೆಲವು ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನಿಮ್ಗೆ ತುಂಬಾ ರೀಮೇಕ್ ಸಿನಿಮಾಗಳೇ ಹೆಚ್ಚಾಗ್ತಾ ಬಂತು. ಧನುಷ್ ಅವ್ರು ಮಾಡೋದಂಥದ್ದು ಏನು ಅಂದ್ರೆ ಧನುಷ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರು ಆ ಟೈಮ್.
ಹೌದು, ನಿಜ. 3 ಸಿನಿಮಾ, ಅದು ಹೇಳ್ತೀನಿ ರೀಸನ್ ಯಾಕಂತ. 3 ಸಿನಿಮಾ ಮಾಡಿದೆ ಧನುಷ್ ಅವ್ರದ್ದು. ಒಂದು ರಾವಣ ಅಂತ ಒಂದು ಮಾಡಿದೆ, ಪುಂಡ ಅಂತ ಒಂದು ಮಾಡಿದೆ, ಧೂಳ್ ಅಂತ 3 ಸಿನಿಮಾ ಮಾಡಿದೆ. 3 ಸಿನಿಮಾ ಚೆನ್ನಾಗಾಯಿತು.
ರಾವಣ ಓಕೆ ಆಯಿತು, ಬಟ್ ಪುಂಡ ಮತ್ತು ಧೂಳ್ ತುಂಬ ಚೆನ್ನಾಗಾಯಿತು ಸಿನಿಮಾ. ಬಹುಶಃ ಅಲ್ಲಿ ಕಂಪ್ಯಾರಿಸನ್ ಸ್ಟಾರ್ಟ್ ಆಯಿತು. ಯಾಕಂದರೆ ಧನುಷ್ ಅವ್ರು ಇರೋದಕ್ಕೂ ನಾನಿರೋದಕ್ಕೂ ಆ ಥರದ್ದೆಲ್ಲ ತುಂಬ ಕಂಪೇರ್ ಮಾಡಿದ್ರು. ಅದಾದಮೇಲೆ ಕಮ್ಮಿ ಆಗೋಯ್ತು, ಯಾವುದೋ ರೀಮೇಕ್ ಸಿನಿಮಾಗಳು ಮಾಡಲಿಲ್ಲ. ಜಾನ್ ಜಾನಿ ಜನಾರ್ದನ್ ಅಂತ ಒಂದು ಮಾಡಿದೆ. ಅದು ಬಿಟ್ಟರೆ ಹುಡುಗರು ಯಾರೇ ಕೂಗಾಡಲಿ ಅದೆಲ್ಲ ಕಾಂಬಿನೇಷನ್ಸಲ್ಲೇ ಹೋಯ್ತಲ್ಲ ಹಾಗೆ. ಬಟ್.